ಏ ಗುಂಡ ಇದ್ದಳಲ್ಲಿ ಯವ್ವ, ಏನು ಕುಂಕಣದನ ಯವ್ವ ನಿನ್ನ ಮಗ. ಒಂದು ಹಾಸ್ಪಿಟ್ಲಾಗ ಹಂಗ ಮಕ್ಕೋತೈತಿ, ಈಗೂ ಹಂಗ ಮಕ್ಕೋತೈತಿ ನೋಡು. ಕಣ್ಣ ತೆಗಿವಲ್ತ ಒಂಚೂರು ಕೈ ಬಿಚ್ಚಿ ಆಡ್ತೈತಿ ಒಟ್ಟು, ಅಂದ್ರೆ ಏನಿಲ್ಲ ನೋಡು. ಏನ್ ಮಕ್ಕೋತೈತೆ ಯವ್ವ ನಿನ್ನ ಮಗ. ಹ್ಞೂ ನೋಡ್ಬಿ. ಅಲ್ಲ ಯವ್ವ, ಯಾಕೆ ಯಾರನ್ನೂ ನೋಡಂಗಿಲ್ಲ, ಬರೀ ಮಕ್ಕೊಂತೈತಲ್ಲ, ಈ ಎದಳಲ್ಲ ಎದಕ್ಕ? ಹ್ಞೂ ಮೂರು ತಿಂಗಳು ಹಂಗ, ಮೂರು ತಿಂಗಳ ತನಕ ಏನು ಕಣ್ಣಿಗೆ ಕಾಣ್ತಿರಂಗಿಲ್ಲ, ಎಲ್ಲ ಕತ್ಲೆ ಕತ್ಲೆ ಇರುತ್ತೆ. ಆಮೇಲೆ ಒಂಥರ ಹೊರಗಿಂದ ಗಾಳಿ ವಾತಾವರಣ ಇರುತ್ತಲ್ಲ, ಹಂಚ್ಕೊಂಡು ಈಗ ಬಟ್ಟೆ ಸುತ್ತಿರ್ತೀವಲ್ಲ, ಅವಕ್ಕೊಂಥರ ಹೊಟ್ಟೆಗೆ ಇದ್ದಂಗೆ ಆಗುತ್ತೆ, ಮಕ್ಕೊಂಡ್ಬಿಡ್ತಾವು. ಒಂದೊಂದು ಹುಡುಗರು ಹಂಗಲ್ಲ, ಒಂಚೂರು ಏನಾರು ಗಾಳಿ ಬಡಿದ್ರೆ ಎಲ್ಲ ಜೋರು ದನಿ ಆದ್ರೂ ಚಿಕ್ ಚಿಕ್ ಚೀರಾಳ್ತಾವು. ಈ ನಿನ್ನ ಮಗ ಒಂಚೂರು ಏನಾರು ಶಬ್ದ ಆಗಲಿ ಮೆಟ್ಟಿ ಬಿದ್ದು ಅಳ್ತೈತಿಲ್ಲ, ಹಂಗೆ ಹೊಂದ್ಕೋಬೇಕಲ್ಲ ಒಂದು ಸ್ವಲ್ಪ ಹಂಗೆ. ಅದ್ರ ಮೂರು ತಿಂಗಳ ತನಕ ಏನು ಗೊತ್ತಾಗಲ್ಲ ಅವಕ್ಕ ಪಾಪ.
ಬರ್ರಿ ಬರ್ರಿ ಹಳೇರ ಬರ್ರಿ.
ಯಾರೀ ಅಯ್ಯರ್ ಬಂದ್ರ?
ಏ ಇವ್ರು ದೊಡ್ಡ ಹಳೆಯರು, ಅವ್ರು ಹುಡುಗನ್ ನೋಡಕ್ ಬಂದಿದ್ದಿಲ್ಲಲ್ಲ, ಈಗ ಬಂದ್ರು.
ಓ ಮಾಮಾರ್ ಬಂದ್ರ?
ಎಲ್ಲದೇನ್ರಿ ನಮ್ಮ ರಾಜ್ಕುಮಾರ?
ಬರ್ರಿ ಅಳ್ಯಾರ, ಆರಾಮದಿರಲ್ರಿ?
ಹ್ಞೂ ರೀ, ಆರಾಮದೀನಿ. ಏ ಅಲ್ಲಲ್ಲ, ಏನಪ್ಪ ಈಗ ಅಮ್ಮನ್ ತೊಡಿ ಹಿಡ್ಬಿಟ್ಟಿಯಲ್ಲ, ಮತ್ತೆ ಇಲ್ಲಡ ಇಲ್ಲೇ ಗಟ್ಟಿ ಇಟ್ಕೊಂಡ್ಬಿಡ್ತಾರ ಮತ್ತೆ. ಆ ಅಮ್ಮನ್ ತೊಡಿ ಜಾಸ್ತಿ ಇಟ್ಕೊಬಿಡಪ್ಪ, ನಮ್ಮ ಮನೆ ಒಟ್ಟು ನೆನ್ಪಿಟ್ಕೋ.
ಮಾಮಾರೇ ಆರಾಮದಿರಲ್ರಿ? ಅಕ್ಕ ಹೆಂಗದಾಳ್ರಿ? ಅಕ್ಕಂದ ಯಾವಾಗ ಕೊಟ್ಟಾರಿ ಡೆಲಿವರಿ ಡೇಟ್?
ಹ್ಞೂನವ, ನಾನು ಆರಾಮದೀನಿ. ಆ, ನೀ ಆರಾಮದಿ ಇಲ್ಲ?
ಹ್ಞೂ ರೀ ಮಾಮಾರ, ನಾ ಆರಾಮದೀನಿ ರೀ.
ಆಕಿದ ಡೆಲಿವರಿ ಡೇಟ್ ಐತ್ವಾ, ಈ ವಾರದಾಗ ಐತೆ, ನೋಡ್ಬೇಕು.
ಹೌದ್ರಿ, ಚಲೋ ಆತ್ ಬಿಡ್ರಿ. ಹಿಂದೆ ಮುಂದೆ ಮನ್ ತುಂಬ ಮೊಮ್ಮಕ್ಳು ಇನ್ನ ಮೂರನೇದ ತಗೊಂಡ್ ಆಗ್ಬಿಟ್ವು ಅಂದ್ರೆ ಮನ್ ತುಂಬ ಹಿರಿಯರೇ ಇಲ್ಲ ಬಿಡ್ರಿ ಮತ್ತೆ ನಿಮ್ಮ ಅವ್ವಾರ್ನ ನಿಮ್ಮ ಅಜ್ಜಿಯರ್ನ ಅವ್ರನ್ನೆಲ್ಲ.
ಹ್ಞೂ ರೀ, ಮನ್ ತುಂಬ ಮೊಮ್ಮಕ್ಕಳಾದ್ರೆ ಇನ್ನೇನೈತ್ರಿ ಮತ್ತೆ, ಎತ್ಕೊಳ್ಳೋದಂದ ಕೆಲಸ ಅವ್ರದ್ದು. ಅಂದಂಗ ಗಂಡು ಗಂಡು ಹುಟ್ಟು ತಗೋರಿ ನಮ್ಮ ತಮ್ಗೆ. ನನಗೂ ಗಂಡು ಹುಟ್ಟೈತ್ರಪ್ಪ, ನನಗೆ ಬಹಾದೂರ್ ಬಹಾದೂರ್ ಗಂಡ ಹುಟ್ಟದ್ ನೋಡ್ರಿ ಬೇಕಿದ್ರೆ. ನಾನು ರಾಣಿಗೆ ಅಂದಿದ್ದೆ ನಿನಗೆ ಹೆಣ್ಣು ಹುಟ್ಟತ್ತ ಅಂತೇಳಿ. ಆ ಗಂಡು ಹುಟ್ಟೆ ಅದು ಅದು ಹಾಂ ಹಾಂ. ಅಲ್ಲ, ನನಗೆ ಮಾತ್ರ ಗಂಡ ಪಕ್ಕ ರೀ, ಗಂಡ ಹುಟ್ಟದ್ರಿ.
ಆಯ್ ಬಿಡ್ರಿ ಎಲ್ಲಾರ, ಗಂಡ ಹುಟ್ಲ್ರಿ ಮತ್ತೆ ಫಸ್ಟಿಗೆ ಗಂಡ ಹುಟ್ಲಿ, ಮನೆ ಆಳಕ ಎಲ್ಲದಕ್ಕೂ ಗಂಡು ಮಕ್ಳು ಬೇಕಲ್ರಿ, ದೊಡ್ಡವ್ರ ಮಂತೆ ನಡ್ಸ್ಕೊಂಡು. ಆಮೇಲೆ ನಿಮ್ಮ ಆಸ್ತಿ ಪಾಸ್ತಿ ಎಲ್ಲ ಐತೆ ಮತ್ತೆ ನೋಡ್ಕೊಂಡು ಹೋಗಕ್ಕೆ ಮನೆ ಗಂಡು ಮಕ್ಳು ಎಷ್ಟಿದ್ರು ಕಮ್ಮಿ ರೀ. ಫಸ್ಟ್ ಎಲ್ಲರಿಗೂ ಗಂಡ ತಗೋರಿ ಮೂರು ಮಂದಿಗೆ, ಆಮೇಲೆ ಬೇಕಿದ್ರೆ ಹಿಂದ್ಲಿಂದ ಹೆಣ್ಣು ಹುಟ್ಲಿ, ಗಂಡು ಮಕ್ಳಾದ್ರೆ ನೋಡ್ಕೊಂಡು ಹೋಗ್ತಾರ ಹೆಣ್ಮಕ್ಳನ್ನ, ಹೌದಿಲ್ರಿ? ಚಲೋ ಆತ್ ಬಿಡ್ರಿ, ಗಂಡ ಹುಟ್ಲಿ ತಗೋರಿ, ಅದಕ್ಕೇನಂತೆ.
ಓಯ್ ಏ ಪಾಪು, ಏ ಅಪ್ಪಿ ಗುಂಡ, ಅಲ್ಲ ಗಂಡ ಪಾಪುನ ಹೌದಿಲ್ರಿ ಮತ್ತೆ?
ಏ ಅಲ್ರಿ, ಯಾಕೆ ಎತ್ಕೊಂಡ್ ಕುಂತಾಳ ಅದ್ರ ಮ್ಯಾಗ ನಿಮ್ಗೆ ಅರ್ಥ ಆಗೋಲ್ತಾನೆ. ಹೆಣ್ಣಾಗಿದ್ ನನ್ ಕೈಯಾಗಿರ್ತೈತ್ರಿ, ಗಂಡಾಗಿದ್ದಕ್ಕ ಅಲ್ಲವ್ರ ನನ್ನ ಹೆಂಡತಿ ಹೊಟ್ಟೆ ಬಿಡುವಲ್ ಹೊಸ ಗಂಡ ಸಿಕ್ಕಣ ಅಂತ ಹೇಳ್ಕೊಂಡ್ ಕುಂತ್ಬಿಟ್ಟ. ಮನೆಗೆ ಏನ್ ಹಾರೆ ಮಾಡೋಳು ಏನಿಲ್ಲ, ಬರೀ ಮೂರೊಪ್ಪತ್ತು ಅದನ್ನ ಹಿಡ್ಕೊಂಡ್ ಕುಂತ್ಬಿಟ್ಟ. ಅವ್ನ್ ಗಂಡ ಸಿಕ್ಬಿಟ್ಟಾನ ಈಗ ಹೊಸ ಗಂಡ, ನನ್ ಲೆಕ್ಕಕ್ಕೆ ಇಲ್ರಿ. ಕೂಳೋನಲ್ಲೂ ನೀರೋನು ನಾನು ಏನೋ ಒಂದು ದರ್ಕಾರನೇ ಇಲ್ಲ ನೋಡ್ರಿ ಮನ್ಯಾಗ.
ಯಾಕ್ರಿ ಹೇಳ್ಯಾರ ಗಂಡ ರೀ ನಿಮಗೆ ಹುಟ್ಟದ ಗಂಡ ಮೊಮ್ಮಗ, ಇದು ಗಂಡ ಮೊಮ್ಮಗ ಗಂಡ ಮಗನ ರೀ, ಎದಕ್ರಿ? ಅಲ್ಲ ನೀವು ಯಾಕೆ ಹಿಂಗೆ ಮಂದಿ ಕೇಳತ್ತೀರಿ ಅಂತ ಅರ್ಥ ಆಗವಲ್ತು.
ಏ ಹಂಗಲ್ರಿ, ಅದೇನೋ ಶಾಸ್ತ್ರ ಐತೆ ಅಂತಲ್ರಿ. ಆ, ಈಗ ಫೋನ್ ಮಾಡಿ ಆಗ್ಲಿ ಇಲ್ಲ, ಮ್, ಇದು ಊರು ದೂರ ಊರಿದ್ದವ್ರಿಗೆಲ್ಲ ಗಂಡು ಹುಟ್ಟಿತ್ತಂದ್ರೆ ಹೆಣ್ಣು ಹುಟ್ಟೈತಿ ನಿಮ್ಗೆ ಅಂತ ಹೇಳ್ತಾರಂತೆ, ಹೆಣ್ಣು ಇತ್ತಂದ್ರೆ ಗಂಡು ಹುಟ್ಟೈತಿ ಅಂತ ಹೇಳ್ತಾರಂತ. ಅದಕ್ಕೆ ನಮ್ಮ ಮತ್ತೆ ಅಂದ್ಲು ಗಂಡು ಹುಟ್ಟೈತಿ ಅಂತಂದು ಫೋನ್ ಮಾಡ್ರಂದ್ರೆ, ಏ ಅದು ಗಂಡ್ರ ಹಂಗಿಲ್ಲ, ಹಂಗಿದ್ರೆ ನಕಲಿ ಮಾಡಿರ್ತಾರ, ಹೆಣ್ಣು ಹುಟ್ಟಿರ್ತೈತಿ ಅದಕ್ಕೆ ಹಂಗೆ ಅಂದಿರ್ತಾರ ಅಂತಂದು. ಅದಕ್ಕೆ ಮತ್ತೆ ನೀವು ಹಂಗೆ ಹೇಳಕತ್ತೀರನ ಅಂತೇಳಿ ಅದಕ್ಕೆ ಕೇಳಾಕತ್ತೀನ್ರೆ ಮತ್ತೆ.
ಯಪ್ಪ ಇಲ್ರಿ, ನಮ್ಗೆ ಹಂಗೆಲ್ಲ ನಕಲಿ ಪಕ್ಲಿ ಮಾಡಿ ಸುಳ್ಳು ಹೇಳಿ ಹಂಗೆಲ್ಲ ನಮ್ಗೆ ಬಿಡ್ರಿ, ಅಂಥವು ಯಾವುದು ನಮಗಿಲ್ಲ. ಗಂಡ ಗಂಡ ರೀ, ಬೇಕಿದ್ರೆ ಬಿಚ್ಚಿ ನೋಡ್ರಿ, ಓಟ ಸುತ್ತಿನಲ್ಲ ಎಲ್ಲ ಬಟ್ಟೆ ತೆಗೆದು ನೋಡ್ರಿ, ನಿಮಗೆ ಅಷ್ಟು ಇದು ಡೌಟ್ ಇತ್ತಂದ್ರೆ. <laughs> ಗಂಡ ಮಗ ರೀ, ಗಂಡ ಮಗ ಚಲೋ ಆತ್ ಬಿಡ್ರಿ. ನೀವೊಂದು ಗಂಡ ಬಿಡ್ರಿ, ಯಾರು ಗಂಡು ಮಂದಿ ತುಂಬ ಮಾಡ್ಯಾಡ್ತಾವ.
ಏ ಆತ್ ಬಿಡ್ರಿ ಹಂಗಿದ್ರೆ. ಆ ಅಂತ ಇಂತ ನಮ್ಮ ಮನೆಗೆ ಫಸ್ಟ್ ಗಂಡು ಹುಡುಗ ಹುಡ್ತಲ್ಲ. ಆ ಓಯ್ ಪಾಪು ಎದ್ದಳಪ್ಪ, ನಿಮ್ ದೊಡ್ಡಪ್ಪ ಬಂದೀನಿ ನೋಡಿಲ್ಲಿ, ಕಂಡ್ಬಿಟ್ಟು ನೋಡಿಲ್ಲಿ. ಓಯ್ ಗುಂಡ ಎದ್ದಳ.
ಏ ಸರಿ ಲೇತ ಕುಂದಿರ್ತಾರ ಇಟ್ಕೊಂಡು.
ಯಾವ್ದು ನೋಡ್ರಿ, ಬರ್ರಿ ಇಲ್ಲೇ ನೀವು ಎತ್ಕೊಂಡು ಕುಂದ್ರಿ, ಒಟ್ಟು ಏನಾರ ತಿನ್ನಕ್ ತೊಗೊಂಬರ್ತೀನಿ ಬರ್ರಿ.
ತಡ್ರಿ, ಫೋನು ರಿಂಗ್ ಆಗ್ತೈತೆ, ಒಂಚೂರು ಎತ್ಕೋರಿ ಇಲ್ಲಿ. ಹಾಂ ಹಲೋ, ಹಾಂ ಹೇಳ್ರಿ ಅತ್ತೀರ.
ಏ ಜಲ್ದಿ ಬಾರಪ್ಪ, ಎಲ್ಲದಿ? ಆಕಿಗೆ ಹೊಟ್ಟಿನೂ ಅಂತ ಭಾಳ ಅಳಾಕತ್ತಾಳ, ಹೆರಿಗೆನೂ ಕಾಣಿಸ್ಕೊಂಡಂದಂಗೆ ಐತಿ. ಒಟ್ಟು ಎಲ್ಲದಿ ಬರ್ತೀಯನ ಮತ್ತೆ?
ಏನ ಹೌದ್ರಾ? ಅಲ್ಲ ನಾ ಬರ ಮುಂದೆ ಬೇಷ ಇದ್ಲಲ್ರಿ ಅತ್ತೀರ.
ಹ್ಞೂನಪ್ಪ, ನೀ ಹೋಗೋವರೆಗೂ ಬೇಷ ಇದ್ಲೋಡು. ನೀ ಮುಂದೆ ಕತ್ತ ಹೋಗಿದ್ದಿ, ಯಾಕ ನಂಗೆ ಹೊಟ್ಟಿ ನೋಸ್ತೈತೆ ನಡ ನೋಸ್ತೈತೆ ಅಂದ್ಲು. ಈಗಂತೂ ಪೂರ ಜೋರು ಅಳಾಕತ್ಬಿಟ್ಟಾಳ, ಅದಕ್ಕೆ ನಮಗೂ ದಿಕ್ಕ ತೋಚಲ್ತು. ಮತ್ತೆ ಬರ್ತೀಯನಪ್ಪ?
ಏ ಹೌದ್ರೆ ಬಂದ್ರಿ ಆತ್, ಪಾಪುನು ನೋಡಿದ್ರಿ, ಬಂದ ಬಿಟ್ಟರಿ ಅತ್ತೀರ. ಈಕಿ ಹೆರಿಗೆ ನೋವು ಕಾಣಿಸ್ಕೊಂಡವಂತ್ರಿ ಅತ್ತಿಯರು, ನಮ್ಗೇನು ಕೈಕಾಲು ಆಡೋದು ಬರ್ತೀನಪ್ಪ ಅನ್ನಕತ್ತಾರೆ. ನಾ ಮತ್ತೆ ಹೋಗಿನ್ರಿ.
ಹೌದ್ರೆ ಆ ಮಾಮಾರ ಹಂಗಿದ್ರೆ ಪಾಪ ಹೋರಿ ದವಾಖಾನಿಗೆ ಕರ್ಕೊಂಡು ಹೋಗಕ್ಕೆ ಗಾಡಿ ಐತಿ ಕೈಯಾಗ, ಒಟ್ಟು ಅನುಕೂಲ ಆಗತ್ತೆ. ಚಲೋತ್ನಿ ತೋರಿಸ್ರಿ ಮಾಮಾರ, ಅಂಜ್ಬೇಡನ್ರಿ, ಏನಾಗಂಗಿಲ್ಲ.
ಹ್ಞೂ ಆತ್ ಅವ್ರ ಬರ್ಲ್ರಿ.
ಪಾಪ ಹಳೆಯರು ಗಂಡು ಹುಟ್ಟುತ್ತಂತ ಭಾಳ ಆಸೆ ಇಟ್ಕೊಂಡಾರ. ಹ್ಮ್ ಅವ್ರಿಗೂ ಒಂದು ಗಂಡ ಆದ್ರೆ ಬೇಸಿರುತ್ತೆ. ಯಾರಿಗಾದ್ರೂ ಫಸ್ಟ್ ಗಂಡ ಹುಟ್ಲಿ, ಆಮೇಲೆ ಹಿಂದ್ಕಿಂದ ಹೆಣ್ಣು ಎಷ್ಟ್ರ ಆದ್ರೂ ನಡಿತೈತಿ ಅಂತಾರೆ. ಚಲೋ ಆತ್ ಪಾಪ. ಅತ್ತೀರ ಅಲ್ರಿ, ಆ ಸುಲ್ಗಿತ್ತಿ ಹನುಮನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಿ, ಇಲ್ಲೇ ನಿಂತಿರಲ್ಲ? ಹೂನ ಕರೆಯಕ್ ಹೋಗಿದ್ದೆ, ಆಕಿ ಇಲ್ಲ ಅಂತ ಎಲ್ಲ ಹೋಗಳಂತ ಚಿಲ್ಕ ಹಾಕಿದ್ರೆ ಬಾಜು ಮನೆಗೆ ಹೇಳ್ದೇನಿ, ಅರ್ಜೆಂಟ್ ಒಂಚೂರು ಬಂದ್ರ ಕಳ್ಸಂತ ಹೇಳಿನಿ. ಎಲ್ಲಾರ ಹಿತ್ಲ ಪತ್ಲಕ್ ಹೋಗಿರ್ತಾಳ. ಆ, ತಡಿ, ಈ ಅಳಿಯ ಬರಲಿಲ್ಲ ನೋಡ ಇನ್ನ. ಅಲ್ಲ ಕಾರ್ ಗಾಡಿ ಇತ್ತು, ಏನಾರ ಹೆಚ್ಚು ಕಮ್ಮಿ ಯಾರ ಕರ್ಕೊಂಡು ಹೋಗಿ ಬರ್ತೈತೆ. ಈಗ ನೋಡ್ರೆ ಇವತ್ತ ಅಲ್ಲಿ ಹೋಗ್ಬೇಕ, ಅದಕ್ಕೆ ಅತ್ತಂದ ಹಾದಿ ಕಾಯಕತ್ತಿದ್ದೆ. ಅತ್ತೀರ ಅದ್ ಬಿಡ್ರಿ, ಮೊದಲ ಇಲ್ಲಿ ಸುಲ್ಗಿತ್ತಿನ ಕರ್ಕೊಂಬರೋ ವ್ಯವಸ್ಥೆ ಮಾಡ್ರಿ. ನೋಡ್ರಿ ಆಕಿ ಭಾಳ ಅಳಕತ್ತಾಳ್ರಿ. ತಡಿ ಇನ್ನೊಮ್ಮೆ ಹೋಗಿ ಬರ್ತೀನಿ. ಅಯ್ಯ ಬಂದ ಬಿಟ್ಲಲ್ಲ. ಅಯ್ಯ ಹನುಮವ್ವ, ಎಲ್ಲಿ ಹೋಗಿದ್ದೆ ನೀನು? ನೀನು ಅಲ್ಲ ಮನೆಗೆ ಬಂದಿದ್ದೆ ಕರೆಯಕ. ಅಲ್ಲ ನನ್ನ ಮಗಳು ನೋಡ್ರ ಒದಾಡತೈತಿ, ನಿನಗೆ ಒಂದು ವಾರ ಮುಂಚೆಕನ ಹೇಳಿಟ್ಟಿನಿಲ್ಲ, ಮತ್ತೆ ನೀ ಇರ್ಬೇಕವ ಎಲ್ಲಿ ಹೋಗ್ಬೇಡ ಊರಿ ಪಾರಿಗೆ ಅಂತೇಳಿ. ಇವ ಬಾರ, ನನ್ನ ಮಗಳು ಎಂತ ಅಳಕತ್ತೈತಿ, ಎಲ್ಲಿ ಹೋಗಿದ್ದಿ? ಅಯ್ಯ ಇಲ್ಲ ಬಿಡ, ಆ ಮಳೆ ಬರ್ತೈತೆ ಅಂತಂದು ಒಂದಿಷ್ಟು ಕಟ್ಟಿಗೆ ಅಲ್ಲಿ ಇಟ್ಟಿದ್ದೆ, ಮತ್ತೆ ಅಷ್ಟು ಒಣ ಹಾಕಿದ್ನು. ಈ ಬಿಸಿಲು ಹೊರಪಾಗಿತ್ತಲ್ಲ, ಅದಕ್ಕೆ ಅವನಷ್ಟು ಮತ್ತೆ ತೆಗೆದು ಇಟ್ಟು ಬರಕ್ ಹೋದೆ. ಮತ್ತೇನು ಗೊತ್ತಿಂದು ಯಾವ ರಪ್ರಪ್ಪ ಬರುತ್ತಾ ಏನ, ಅವನು ಒಟ್ಟು ಬಚ ಮಾಡಿ ಇಡ್ಬೇಕಲ್ವ. ಮತ್ತೆ ಅವು ಅದಕ್ಕೆ ಹೋಗಿದ್ದೆ ಹಿತ್ಲ ಕಡೆ ಹೋಗಿ ಅವನ್ನೆಲ್ಲ ತೆಗೆದಿಟ್ಟು ಬಂದೆ. ಆ ಬರತ್ಲೆ ಹಿಂಗೆ ಬಾಜು ಮನೆ ಈಕಿ ಹೇಳಿದ್ಲ ಹಿಂಗಂತಂದು, ಅದಕ್ಕೆ ಹುಡುಗಿ ಬ್ಯಾನ್ ಕಾಣಿಸ್ಕೊಂಡವನ ಅಂತೇಳಿ ಹಂಗ ಬಂದಾಬಿಟ್ಟು ನೋಡು. ಬರ್ರಿ ಬರ್ರಿ, ಹೊತ್ತು ಮಾಡ್ಬಿಟ್ರಿ, ಅಳಕತ್ತ ಬರ್ರಿ, ಜಲ್ದಿ ಬರ್ರಿ. ಹ್ಞೂ ನಡಿ ನಡಿ.
ಅತ್ತೀರ ಎಲ್ಲದಾಳ್ರಿ, ಹೆಂಗದಾಳ? ಬಡ ಬರ್ರಿ, ದವಾಖಾನಿಗೆ ಕರ್ಕೊಂಡು ಹೋಗ್ತೀನಿ.
ಏ ಇಲ್ಲಪ್ಪ, ಆ ಸುಲ್ಗಿತ್ತಿ ಹನುಮ ಬಂದಾಳ. ಮತ್ತೆ ನೀ ಬರೋದು ಹೊತ್ತಾತಲ್ಲ, ಆಮೇಲೆ ಇಲ್ಲೇ ಎಲ್ಲಾರು ಮಾಡ್ಸ್ಕೊಂತಾರೆ. ಹನುಮವ್ವ ಮಾಡ್ಸ್ಕೊಳಕತ್ತಾಳ, ನಾನು ಒಳಗೆ ಹೊಂಟಿದ್ದೆ, ನೀ ಬಂದು ನೋಡು. ತಡಿ, ಮತ್ತೆ ಇಲ್ಲೇ ನಿಂದ್ರಪ್ಪ, ನೋಡೋಣ ಹೆರಿಗೆ ಆದ್ರ ಆಗ್ಬೋದು. ಆಕಿ ಸುಲ್ಗಿತ್ತೆ ನೋಡ, ಇಲ್ಲೇ ಮನ್ಯಾಗ ಆಗತ್ತೆ, ಸುಮ್ಮ ದವಾಖಾನೆ ಪವಾಖಾನೆ ಏನು ಬೇಡ ಅಂತ ಹೇಳಲ್ಲ. ತಡಿ.
ಯಪ್ಪ ದೇವ್ರೆ, ಅಲ್ಲ ಮನ್ಯಾಗ ಏನಪ್ಪ ಇವು ಹಳ್ಳಿ ಒಂದು ನಮ್ನಿ ಮಬ್ಬದವು, ದವಾಖಾನೆಗೆ ಹೋದ್ರೆ ಬೇಸಿರ್ತೈತಿ, ಯಾಕೆ ಕಿರಿಕಿರಿ ಇರಲ್ಲ. ದವಾಖಾನೆಗಾರ ಕರ್ಕೊಂಡು ಹೋಗ್ತಿದ್ದೆ, ಈ ಮನ್ಯಾಗ ಮಾಡ್ಸ್ಕೊಳ್ಳೋಣ ಅಂತ ನಿಂತ್ಬಿಟ್ಟವು. ಹೋಲ್ ಬಿಡು, ಎತ್ತಾಗ್ರೆ ಚಂದ ಇಡ್ಲಿ ಅವ್ರಾದ್ರೆ ಸಾಕು. ಯಪ್ಪ ದೇವ್ರೆ, ಗಂಡು ಬಾಪುನ ಹುಟ್ಬೇಕಪ್ಪ. ಯಪ್ಪ ದೇವ್ರೆ, ಯಪ್ಪ ದೇವ್ರೆ, ಗಂಡು ಹುಟ್ಲಪ್ಪ, ಗಂಡು ಹುಟ್ಲಪ್ಪ, ಗಂಡು ಹುಟ್ಲಪ್ಪ ದೇವ್ರೇ ಪರಮಾತ್ಮ, ಗಂಡು ಹುಟ್ಲಿ. ಊರು ಊರಿಗೆ ಹಂಗ ಹಂಗ ಸ್ವೀಟ್ ಅನ್ಸ್ತೀನಿ. ಗಂಡು ಹುಟ್ಲಪ್ಪ ಯಪ್ಪ ದೇವ್ರೇ ಪರಮಾತ್ಮ, ಕಾಯ್ಬಿಡ್ತೀನಪ್ಪ ನಿನಗೆ. ಗಂಡು ಹುಟ್ಲಿ, ನಮ್ಮ ಮನೆ ದೇವ್ರಿಗೆ ಅಭಿಷೇಕ ಎಲ್ಲ ಮನ್ಸ್ತೀನಿ. ಏನಾತನಪ್ಪ ಯಪ್ಪ ದೇವ್ರೇ.
ಕಮ್ಲಿ, ಏ ಕಮ್ಲಿ, ಇಲ್ಲಿ ಬಾ ಇಲ್ಲಿ. ಹೇಳಕ್ಕ.
ಅಲ್ಲ, ನಿಮ್ಮಕ್ಕ ರಾಣಿ ಫೋನ್ ಹಚ್ಚಿದ್ಲೇನ? ಡೆಲಿವರಿ ಆತಂತನ? ಅಯ್ಯೋ ಹೌದು ನೋಡಕ್ಕ, ನಿನಗೆ ಹೇಳೋದ ಮರ್ತುಬಿಟ್ಟಿ ನೋಡು. ಈ ಗಡಿಬಿಡಿ ಒಳಗೆ ಹೇಳಕ್ಕಾಗಲಿಲ್ಲ. ಅವನಕ್ಕ ಡೆಲಿವರಿ ಆಗೈತಿ, ಗಂಡು ಪಾಪು ಆಗೈತಿ. ನೀನ ಗಂಡು ಪಾಪು ಆತ? ಅಯ್ಯೋ ದೇವ್ರಿ, ಅಯ್ಯೋ ಚಲೋ ಆತವ ಅಯ್ಯೋ, ಎಷ್ಟು ಕಷ್ಟಪಟ್ಟಿತ್ತು ದೇವ್ರ ಒಂದು ಫಲ ಅಂತ ಕೊಟ್ಟನಲ್ಲ ಗಂಡು ಪಾಪು. ಆಯ್ತು ಬಿಡು, ಅದನ್ನ ಕೇಳ್ಬೇಕಂತ ಅವಾಗಲೇ ಚಿಟ್ಟು ಬಿಡ್ಸಾತಿದ್ದೆ. ನಮ್ಮ ಅತ್ತಿನೂ ಅಂದ್ಲು, ಏನು ನೋಡ್ಲಿ ಏನು ಅವ್ರ ಮನೆಗಿನ ಗುಸು ಗುಸು ಅಂತಂತಾರ, ಗಂಡು ಹಂಗ ಹಿಂಗಂತ ಏನೋ ಮಾತಾಡಂಗೆ ಆಕತ್ತಿತ್ತು, ಒಂದು ಮಾತು ಕೇಳು ಅಂದ್ಲು. ಅವಾಗಿಂದ ನೀನು ತಿನ್ಕೋತ ನೀನು ದರಿ ಕಾಯ್ಕೊಂತ. ಹ್ಞೂ ಚಲೋ ಆಯ್ತು ಬಿಡು. ಅಲ್ಲ ಒಂದು ಮಾತು ನನಗೆ ಹೇಳ್ಬೇಕಿಲ್ಲ, ರಾಣಿ ಇದ್ದಿದ್ರೆ ಎಲ್ಲ ನಾನು ಕೂಡ ಮಾತಾಡಿಲ್ಲ, ನೀವು ಒಂಚೂರು ಏನಾರು ಬಂದು ಹಿಂಗೆ ಕೊಟ್ಟು ಹೇಳಿ ನಂಗೆ ಕೊಟ್ಟು, ಯಾಕಂದ್ರೆ ನಂಗೆ ಗೊತ್ತಿಲ್ಲ. ಆಕಿ ಫೋನ್ ಹಚ್ಚಿದ್ನಿ ರಾಣಿಗೆ, ಎತ್ತಲೇ ಇಲ್ಲ ಆಕಿ. ಬಹುಶಃ ಹಾಸ್ಪಿಟ್ಲಾಗ ಇದೆಲ್ಲ ಆಗೈತಲ್ಲ, ಮತ್ತೆ ಅದಕ್ಕೆ ಎತ್ತಂಗಿಲ್ಲ ಪಾಪ. ಚಲೋ ಆಯ್ತು ಬಿಡವ, ಹೊಟ್ಟೆ ಅಂತೂ ಗಂಡು ಹುಡ್ತಲ್ಲ. ಹ್ಞೂ ಖುಷಿ ಆಯ್ತು ನಂಗೆ, ಭಾಳ ಖುಷಿ ಆಯ್ತು. ಆಕಿ ಎಷ್ಟು ಕಷ್ಟಪಟ್ಟಿತ್ತು ಆ ಹುಡುಗಿ, ಆಕಿ ಎಲ್ಲರೂ ಹೆಣ್ಣು ಹುಟ್ಟುತ್ತೆ ಹೆಣ್ಣು ಹುಟ್ಟುತ್ತೆ ಅಂತಂದು ಎಷ್ಟು ಕಾಡ್ಸಿದ್ರು. ದೇವ್ರು ನೋಡು, ಹ್ಞೂ ಕೊಡಾತ ಆತ. ಇವ್ರು ಸುಮ್ಮನೆ ಹುಚ್ಚು ಭ್ರಮೆ, ನನಗದು ಹುಟ್ಟುತ್ತಾ ನನಗಿದು ಹುಟ್ಟುತ್ತಾ ಅಂತ ಅನ್ನೋದು. ದೇವ್ರ ಇಚ್ಛೆ ಏನಿರುತ್ತೆ, ದೇವ್ರ ನಿರ್ಣಯ ಏನಿರುತ್ತೆ, ಅದನ್ನು ಮೀರಿ ಯಾರಿಗೂ ನಡೆಯೋಕ್ಕಾಗಲ್ಲ. ಹೌದಕ್ಕ, ನೀ ಹೇಳೋ ಮಾತಂತ ಕರೆವು. ದೇವರು ಆಜ್ಞೆ ಇಲ್ದವ ಈ ಭೂಮಿ ಮ್ಯಾಗ ಒಂದು ಹುಲ್ ಕಡ್ಡಿನೂ ಅಳಗಾಡಲ್ಲ ಅಂತ. ಇನ್ನು ಇದೆಲ್ಲ ಎಲ್ಲಿಂದ ಸಾಧ್ಯ? ಒಟ್ಟ ಅಂತ ಇಂಥ ಅಕ್ಕಗ ಇದು ಒಂದು ವಿಚಾರದಾಗ ಖುಷಿ ಕೊಟ್ನಲ್ಲ ದೇವರು, ಸಾಕು ಬಿಡತ್ತ. ಅಂದಂಗ ಮತ್ತೆ ಈಕಿ ನಿಮ್ಮ ದೊಡ್ಡ ಅಕ್ಕ ಅಕ್ಕಿ ಅಕ್ಕಿದೇನಂತ, ಅಕ್ಕಿಗೆ ಯಾವಾಗ ಕೊಟ್ಟಾರ ಒಂದು ಡೆಲಿವರಿ ಡೇಟ್? ಅಯ್ಯೋ ಅವರು ಈಗ ಆಗಲಾಗ ಮಾಮಾರ್ ಫೋನ್ ಹಚ್ಚಿದ್ರು, ಇವ್ರಿಗೆ ಅತ್ತಿಯರಿಗೆ ಹಚ್ಚಿದ್ರು. ಹಿಂಗೆ ಆಕಿಗೂ ನೋವು ಕಾಣಿಸ್ಕೊಂಡವು, ನಾ ಇಲ್ಲೇ ಇದೀನಿ, ಯಾವಾಗಾರ ಆಗ್ಬೋದು ಅಂತಂದು. ಬಹುಶಃ ಇವತ್ತು ಆಗ್ಬೋದು ನೋಡಿದೆ. ಒಂದು ದಿವಸ ಅಷ್ಟೇ, ಒಂದೊಂದು ದಿವಸ ಎಷ್ಟು ಅಕ್ಕಗ ಪೂರ್ತಿ ದಿನದಾಗ, ಅಯ್ಯೋ ರಾಣಿ ಅಕ್ಕಗ ಒಂಬತ್ತು ತಿಂಗಳು ಮುಗಿದು ಹತ್ರ ಬಿದ್ದೈತನ ಅಕ್ಕಗ. ಅವಾಗಾದರೂ ಈಕಿ ಅಕ್ಕ ಜಲ್ದಿನ ಏನೋ ಎಂಟು ಮುಗಿತನ ಇಲ್ಲ ನೋಡು, ಅಲ್ಲೇ ಈಗಲೇ ನೋವು ಕಾಣಿಸ್ಕೊಂಡವು ಅಂತ. ಆದರೂ ಏನೋ ಹೇಳಕ್ಕ ಒಂದೇ ದಿನದಾಗ ಬರುತ್ತೆ ನೋಡು. ಒಂದು ದಿನದಾಗ ಈ ರಾಣಿ ಅಕ್ಕನ ಮಗ ದೊಡ್ಡದು, ಅದು ಯಾವ ಪಾಪ ಹುಟ್ಟುತ್ತೆ ಗೊತ್ತಿಲ್ಲ, ಹೆಣ್ಣೋ ಗಂಡೋ ಗೊತ್ತಿಲ್ಲ, ಒಂದಿಂದ ಸಣ್ಣದು. ರಾಣಿ ಅಕ್ಕನ ಮಗನೇ ಅಣ್ಣ ಅಕ್ಕನ ಹೆಂಗಿದ್ರು ಅಣ್ಣನೇ ಅಂತ ನೋಡು. ದೇವ್ರ ಇಚ್ಛೆ ಹೆಂಗೈತಿ, ನಾವೇ ದೊಡ್ಡ ನಾವೇ ದೊಡ್ಡದಾಗಬೇಕು, ನಮ್ದು ಹಂಗೆ ಹಿಂಗೆ ಅಂತ ಏನೋ ಅಂತಾರೆ. ದೇವ್ರ ನಿರ್ಣಯ ಮುಂದೆ ಯಾವುದೂ ಅಲ್ಲ ಅಂತ ಇಂಥ ಒಟ್ಟೆ ಒಂದೇ ದಿವಸ ಹೆಚ್ಚು ಕಮ್ಮಿ ಆದ್ರೂ ನೋಡು ಏನು ಹುಟ್ಟುತ್ತೆ ನನಗೂ ಗೊತ್ತಿಲ್ಲ. ಒಟ್ಟೆ ಪಾಪು ಒಟ್ಟೆ ಈಗ ನೋವು ಶುರು ಆಗ್ಯಾವ ಅಂದಾರ. ಆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಅದು ಸುದ್ದಿ ಬರುತ್ತೆ ಏನಂತಂದು. ಹೌದಾ? ಅಯ್ಯೇ ಚಲೋ ಆತ್ಬಿಡು, ಒಂದೇ ದಿವಸ ಹೆಚ್ಚು ಕಮ್ಮಿ ಇಲ್ಲ ಬಿಡು, ಏನಾಯ್ತು ಹಂಗಿದ್ರೆ ನಂಗೆ ಏನಂತ ಹೇಳು. ಏನು ಹುಟ್ಟುತ್ತೆ, ಹೆಣ್ಣು ಹುಡುತ್ತೆ ಗಂಡು ಹುಡುತ್ತೆ ಅಂತ ನೀನೇ ಬಂದು ಹೇಳವ. ನಿಮ್ಮ ಮನೆಗೆ ಬರಕ್ಕೆ ನಂಗೆ ಅಂಜಿಕೆನ ಬರ್ತವೆ. ನಿಮ್ಮ ಮನೆಗೆ ಎಲ್ಲರೂ ಒಂದು ನಮ್ನಿ ಏನಾರ ಒಂದು ಚೂರು ನಿಮ್ಮ ಮನೆ ಕಾಲ ಇದಕ್ಕೆ ಏನು ಯಾಕೆ ಬಂದು, ಯಾರು ಸಲ ಬಂದು ಇವೆಲ್ಲ ನೂರೆಂಟು ಕೇಳ್ತಾರೆ. ಆಮೇಲೆ ಏನಾರ ಒಂದು ಏಟ್ ಮಾತು ಅಂತ ಏನೋ ಒಂದು ಅಸಹ್ಯ ಮಾತು ಮಾತಾಡಿ ನಮ್ಗೆ ಅಸಹ್ಯ ಮಾಡಿ ಕಳಿಸ್ಬಿಡ್ತಾವ. ಅದಕ್ಕೆ ನಂಗೆ ಬರೋಕೆ ಇಷ್ಟ ಇಲ್ಲ. ನಮ್ಮ ಅತ್ತಿನ ಅವಾಗ ಹೋಗಿಟ್ಟು ಅವ್ರು ಬಂದಿರ್ತಾಳ ಅಷ್ಟೇ, ನಾನಂತೂ ಬರಕ್ಕೆ ಒಲ್ಲೆ ಅನ್ಬಿಡ್ತೀನಿ. ಅದಕ್ಕೆ ಹಂಗಿದ್ರೆ ಏನಂತ ಹೇಳ ನಂಗೆ. ಮತ್ತು ಕಾಣಿಸ್ಕೊಂಡು ಅಂದ್ರೆ ಹೊತ್ತು ಮುಣಗದ್ರಾಗ ಏನೋ ಒಂದು ಸುದ್ದಿ ಬರುತ್ತೆ ಹಂಗಿದ್ರೆ. ಹ್ಞೂ ಆಯ್ತಕ್ಕ, ನನಗೆ ರಾಣಿ ಅಕ್ಕಂದು ಹೇಳೋದು ಮರ್ತಾ ಬಿಟ್ಟಿದ್ದೆ ನಾನು, ಏನೋ ತಪ್ಪು ತಿಳ್ಕೊಬೇಡ. ಮನೆಯಾಗ ಹೋಗ್ಬೇಕೆ ಆಗ್ಬಿಟ್ಟಿನಲ್ಲ ಕೆಲಸ ಜಿಗ್ಗಿ, ಆಮೇಲೆ ಇದೊಂದು ಗಡಿ ಬಿಡಿ, ಆಮೇಲೆ ಅವರೆಲ್ಲರೂ ಹೋಗ್ಬಿಟ್ರೆ ನಾನು ಒಬ್ಬೇಕಿನ ಮಾಡುವಾಗ ನನಗೆ ನೋಡಿದ್ರೆ ಎಷ್ಟು ಹೋಗ್ಬೇಕಂತ ಆಸೆ ಇತ್ತು. ನನಗೆ ಫಸ್ಟು ಅಕ್ಕ ನೋಡ್ಬೇಕು ಪಾಪ ನೋಡ್ಬೇಕಂತಂದು ಮತ್ತೆ ಏನು ಮಾಡ್ಬೇಕು, ಎಲ್ಲರೂ ಬಿಟ್ಟು ಹೋಗ್ಬಿಟ್ರು. ಅದಕ್ಕೆ ನಾನು ಇವರು ಆಮೇಲೆ ಹೋಗ್ತೀವಿ. ಈಗ ಇದೊಂದು ಸುದ್ದಿ ಐತಲ್ಲ, ಅದನ್ನ ನೋಡ್ಕೊ ಪಾಪ ನೋಡ್ಕೊಂಬರ್ತೀವಿ, ಇದನ್ನು ಪಾಪ ನೋಡ್ಕೊಂಬರ್ತೀವಿ ಅಂತೆ. ನಾನು ನಿಂಗೆ ಹೇಳ್ತೀನಿ ತಗೋ ಅಕ್ಕ. ಹಾಂ ಕೆಲಸದವಕ್ಕ, ನಾವು ಜಗ್ಗಿ ಬಾಂಡೆ ಅದಾವು, ಅಡಿಗೆ ಮಾಡ್ಬೇಕು ಬರೋಷ್ಟೊತ್ತಿಗೆ ಈಗ ಬರ್ತಾರ ಅವರೆಲ್ಲರೂ. ಆಯ್ತಕ್ಕ?
ಹ್ಞೂ ಸರಿ ತಾರವ. ಆದ್ರೂ ರಾಣಿ ಗಂಡು ಹುಡ್ತಲ್ಲ, ಈ ಖುಷಿ ಮೊದಲು ಮತ್ತೆ ಹೇಳ್ತಾ ಮತ್ತೆ ಜಗ್ಗಿ ಖುಷಿ ಪಡ್ತಾತ್ರಿ.
ಯಪ್ಪ ದೇವ್ರಿ, ಈ ಟೆನ್ಷನ್ ತಡೆಯೋಕೆ ಆಗಂಗಿಲ್ಲ ಬಿಡು. ವಾ ದೇವ್ರಿ, ಏನ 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 ಆ ಒಂದು ನಮ್ಮನೆ ರಾಜಕೀಯ ವ್ಯಕ್ತಿಗಳು ರಿಸಲ್ಟ್ ಬರೋ ಮುಂದೆ ಹೆಂಗೆ ಬಿಲಿ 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 ಒದ್ದಾಡ್ತಾರೆ ನೋಡು, ಅದ್ರಂಗೆ ಅಲ್ಲ ಅದಕ್ಕಿಂತ ಹತ್ತತನ ಬಿಡುತ್ತೆ ಬಿಡು ನನ್ನ ಪರಿಸ್ಥಿತಿ. ಯಪ್ಪ ದೇವ್ರಿ, ಗಂಡ ಹುಟ್ಬೇಕಪ್ಪ ಯಪ್ಪ ದೇವ್ರಿ. ಅತ್ತೀರ ಅತ್ತೀರ ಬಂದ್ರಲ್ಲ, ಡೆಲಿವರಿ ಆತ್ರಿ?
ಇಲ್ಲಪ್ಪ, ಇನ್ನ ಬ್ಯಾನಿ ಕಾಣಿಸ್ಕೊಂಡವು ಯಾಕ ಇನ್ನ ಆಗವಲ್ತು. ಅಕ್ಕಿ ಸುಲ್ಗಿತ್ತಿ ಎಲ್ಲರೂ ಸಿಸ್ಟ್ರ್ ಅವ್ರು ಇವ್ರು ಬಂದಾರ ನೋಡಾಕತ್ತಾರ. ನನ್ನೇನು ಒಳಗೆ ಬಿಟ್ಟಿಲ್ಲ ಅವರು. ನಾ ಕೇಳ್ದಂಗಿಲ್ಲ, ಆಯ್ತು ತಡಿ ಆಯ್ತು ತಡಿ, ಅವಸರ ಯಾಕೆ ಮಾಡ್ತೀರಿ ತಡ್ರಿ, ಆರಾಮ ಆರಾಮ ಇರ್ಲಿ ಒಟ್ಟು ಅಂತಾರೆ. ಆರಾಮದಾವ ತಗೋ ಅಂತ ನನ್ನಕತ್ತಾರ. ನನಗೂ ಅದ ಹೊಟ್ಟೆ ಬೇನೆ ಐತೈತಪ್ಪ, ಹುಡುಗಿ ಭಾಳ ನೋವು ಅನ್ಭವ್ಸಕತ್ತೈತಿ. ಸುಸೂತ್ರಿಗೆ ಹೆರಿಗೆ ಆದ್ರೆ ಸಾಕು ಅನ್ನಂಗಾಗೈತಿ. ತಾಯಿ ಮಕ್ಕಳು ಚಲೋ ಇದ್ರೆ ಸಾಕಪ್ಪ ಯಪ್ಪ.
ಹ್ಞೂ ರೀ ಅತ್ತೀರ, ನನಗೂ ಹಂಗಾಗೈತೆ ನೋಡ್ರಿ. ಒಂದು ನಮ್ನಿ ಬೆಕ್ಕಿಗೆ ಭಾಳ ಸುಟ್ರೆ ಹೆಂಗೆ ಒದ್ದಾಡ್ತಿರ್ತೈತೆ ನೋಡು, ಹಂಗೆ ಒದ್ದಾಡಕತ್ತಿ ನೋಡ್ರಿ. ಏನು ಸುದ್ದಿ ಬರುತ್ತೋ ಹೆಂಗೋ ಏನೋ ಅಂತಂದು ಒಟ್ಟ ಹೆಂಗಾರ ಮಾಡಿ ಗಂಡು ಹುಟ್ಟತ್ತಲ್ರಿ.
ಅಲ್ರಿ ಎಳೆಯರ, ಎಮ್ಮಿಗೆ ಚಿಂತೆ ಆಗಿದ್ರ ಕೋಣಗೆ ಇನ್ನೇನ ಚಿಂತೆ ಆಗಿತ್ತಂತೆ, ಹಂಗಾತ್ ನಿಮ್ಮ ಪರಿಸ್ಥಿತಿ. ಅಲ್ಲ ಇಲ್ಲಿ ನಾನು ನನ್ನ ಮಗಳು ಅಟ್ ನೋವು ಅನ್ಭವ್ಸಕತ್ತೈತಿ ಏನಂತ ನಾ ಒದ್ದಾಡಕತ್ತೀನಿ, ನಿಮಗೆ ಗಂಡು ಹುಡ್ತೇನೆ ಗಂಡು. ಅಲ್ಲ ನನ್ನ ಮಗಳು ಚಿಂತೆ ಇಲ್ಲನ್ರಿ ನಿಮಗೆ?
ಏ ಅಲ್ರಿ, ಅದೆಂತ ಮಾತು ಮಾತಾಡ್ತೀರಿ ಅತ್ತೀರ ನೀವು? ಅಲ್ರಿ, ಅಕ್ಕಿ ಚಿಂತೆ ಇಲ್ದಂಗೆ ಇರ್ತನ್ರಿ. ಫಸ್ಟ್ ಅಕ್ಕಿ ಚಿಂತೆ ಹೊಟ್ಟೆಗೆ ಹಂಗೆ ಟುಕು ಟುಕು ಐತ್ರಿ, ಇಬ್ರಿಗೂ ಚಲೋ ಇರ್ಲಿ ತಾಯಿ ಮಗು ಅಂತೇಳಿ. ಅಂದ್ರೆ ಒಂದು ಮೂಲ್ಯಾಗ ಗಂಡು ಬೇಕನ್ನೋ ಒಂದು ಆಸೆ ರೀ. ಅದಕ್ಕೆ ಇಬ್ರು ಆರಾಮಿರ್ಬೇಕಂತ ದೇವ್ರಂತ ಬಿಡ್ಕೊಳಕತ್ತೀವ್ರಿಪ್ಪ, ನೀವೇನು ಹೆಂಗಂತಿರಲ್ಲ. ಅಯ್ಯ ಅತ್ತೀರ, ಪಾಪೋಳ ಪಾಪೋಳ ಸದ್ ಕೇಳ್ತೈತ್ರಿ ಅತ್ತೀರ. ದೇವ್ರ ಆತ ನೋಡ್ರಿ, ಈ ಪಾಪ ಐತೆ ನೋಡ್ರಿ ಅತ್ತೀರ, ನೋಡ್ರಿ.
ಅಯ್ಯ ತಡಿಯಪ್ಪ, ಮೊದಲು ನನ್ನ ಮಗಳು ಹೆಂಗದ ಆ ಪಾಪ ನೋಡ್ಕೊಂಬಂದು ಹೇಳ್ತೀನಿ ತಡಿ. ಏಯಪ್ಪ ನಿನಗಂತ ಬರೀ ಮಗನ ಚಿಂತೆ, ನನ್ನ ಮಗಳ ಚಿಂತೆ ಇಲ್ಲ ನಿನಗೆ. ತಡಿ ತಡಿ ಬರ್ತೀನಿ ತಡಿ.
ಇವ್ರು ಇವ್ರ ಮಗಳ ಚಿಂತೆ ಮತ್ತು ನನಗೆ ನನ್ನ ಮಗನ ಚಿಂತೆ. ಗಂಡ ಹುಟ್ಟತ್ತಪ್ಪ ಯಪ್ಪ ದೇವ್ರೇ, ಗಂಡ್ರಬೇಕಪ್ಪ. ನನ್ನ ಕಿವಿಗೆ ಶಬ್ದ ಫಸ್ಟ್ನೇ ಶಬ್ದ ಕೇಳ್ದ ಅಳಿಯರ ಗಂಡು ಹುಡ್ತೆ ಅಂತಾನೆ ಕೇಳ್ಬೇಕಪ್ಪ ದೇವ್ರೇ. ಯಪ್ಪ ಗಂಡು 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 ಪಾಪೋಲಪ್ಪ ಗಂಡು ಪಾಪೋಲಪ್ಪ.